ನಮಸ್ಕಾರ. ಪುಂಕಾನುಪುಂಕವಾಗಿ ಯಾವುದೇ ಭಯ ಇಲ್ದೇನೆ ತಲೆ ಮೇಲೆ ಹೊಡೆದ ಹಾಗೆ ಸುಳ್ಳನ್ನ ಹೇಳೋ ಧೈರ್ಯ ಇರೋದು ಅದು ನಮ್ಮ ಹೆಂಗ್ಪುಂಗ್ಲಿಗೆ ಮಾತ್ರ. ತಾನು ಹೇಳ್ತಾ ಇರೋದು ಸುಳ್ಳು ಅಂತ ಆತನ ಗೊತ್ತಿದ್ರೂ ಕೂಡ ಸುಳ್ಳು ಹೇಳೋದನ್ನೇ ಹೆಂಗ್ಪುಂಗ್ಲಿ ಉರ್ಫ್ ChakravartiSulibele ತಮ್ಮ ಕಾಯಕವನ್ನಾಗಿ ಮಾಡ್ಕೊಂಡಿದ್ದಾರೆ. ಹೌದು, ಆಪರೇಷನ್ ಸಿಂಧೂರವನ್ನ ಭಾರತ ಆರಂಭ ಮಾಡಿದ ಮೇಲೆ ಮೀಡಿಯಾಗಳ ಮುಂದೆ ಬಂದು ಹೇಳಿಕೆಯನ್ನ ನೀಡಿದ ಸೂಲಿಬೆಲೆ ಬೆಂಗಳೂರಿನ ಮೇಲೆಯೂ ಕೂಡ ಪಾಕಿಸ್ತಾನ ದಾಳಿಯನ್ನ ಮಾಡಬಹುದು, ಇದು ಕೂಡ ಚಾನ್ಸ್ ಇದೆ ಅಂತ ಹೇಳಿದ್ರು. ಈ ಹೇಳಿಕೆಗೆ ಸಾಮಾಜಿಕ ಜಾಲತಾಣದಲ್ಲಿ ಸಿಕ್ಕಾಪಟ್ಟೆನೆ ಟ್ರೋಲ್ಗೆ ಒಳಗಾಗಿದ್ರು ಕೂಡ. ಅಷ್ಟೇ ಅಲ್ಲ, ಭಾರತದ ನೆಟ್ವರ್ಕ್ ಪಾಕಿಸ್ತಾನದ ಒಳಗೆ ಇದೆ, ವ್ಯವಸ್ಥಿತವಾಗಿರೋ ನೆಟ್ವರ್ಕ್ ಅನ್ನ ಪಾಕಿಸ್ತಾನದಲ್ಲಿ ಬಿಲ್ಡ್ ಮಾಡಲಾಗಿದೆ, ಪಾಕಿಸ್ತಾನದ ಉಗ್ರರ ಜೊತೆಗೆ ಭಾರತದ ಏಜೆಂಟ್ಗಳಿದ್ದಾರೆ ಅಂತ ಮಾಧ್ಯಮಗಳಿಗೆ ಹೇಳಿಕೆಯನ್ನ ನೀಡಿದ್ರು. ಇಷ್ಟಕ್ಕೆ ಸುಮ್ಮನಾಗದೇ ಇರೋ ಸೂಲಿಬೆಲೆ ಮುಂದುವರೆದು ಮಾತನಾಡಿ, Congress ಬೇರೆ ಅಲ್ಲ, ಪಾಕಿಸ್ತಾನ ಬೇರೆ ಅಲ್ಲ ಅಂತ ಹೇಳಿದ್ರು. ಸುಮ್ಮನೆ ಏನ್ ತೋಚುತ್ತೋ ಹಾಗೆ ಹೇಳಿಕೆಗಳನ್ನ ನೀಡ್ತಾ ಇರೋ ಸೂಲಿಬೆಲೆ ವಿರುದ್ಧ ಸರ್ಕಾರಗಳು ಯಾವುದೇ ಕ್ರಮವನ್ನ ತೆಗೆದುಕೊಳ್ತಾ ಇಲ್ಲ. ಹೀಗಾಗಿನೇ ಪುಂಖಾನುಪುಂಖವಾಗಿ ಸುಳ್ಳುಗಳನ್ನ ಹೇಳ್ತಾ ಇರೋ ಸೂಲಿಬೆಲೆ ಆಪರೇಷನ್ ಸಿಂಧೂರ ಬಗ್ಗೆಯೂ ಕೂಡ ಅಷ್ಟೊಂದು ಧೈರ್ಯವಾಗಿನೇ ಮೀಡಿಯಾಗಳ ಮುಂದೆ ಸುಳ್ಳನ್ನ ಹೇಳಿದ್ರು. ಹೌದು, ಸದ್ಯ ಅಮೆರಿಕ ಮಧ್ಯಸ್ಥಿಕೆಯಿಂದ ಭಾರತ ಮತ್ತು ಪಾಕಿಸ್ತಾನ ಕದನ ವಿರಾಮವನ್ನ ಘೋಷಣೆ ಮಾಡಿದೆ. ಆದ್ರೆ Sulibele already operation Sindoor two point zero, operation Sindoor three point zero ಮಾಡೋದಕ್ಕೆ ರೆಡಿ ಆಗಿದ್ದಾರೆ. ಸದ್ಯ ಸಾಮಾಜಿಕ ಜಾಲತಾಣದಲ್ಲಿ ಸೂಲಿಬೆಲೆ ಹೇಳಿಕೆ ನೀಡಿರೋ ವಿಡಿಯೋಗಳು ವೈರಲ್ ಆಗ್ತಾ ಇದ್ದಾವೆ. ಹಾಗೇನೆ ಜನರು ಸೂಲಿಬೆಲೆಯನ್ನ ಸಿಕ್ಕಾಪಟ್ಟೆನೆ ಟ್ರೋಲ್ ಮಾಡ್ತಾ ಇದ್ದಾರೆ. ಈಗಾಗಲೇ ಆಪರೇಷನ್ ಟೂ ಪಾಯಿಂಟ್ ಜೀರೋ ಪ್ರಾರಂಭ ಆಯಿತು, ಆಪರೇಷನ್ ತ್ರೀ ಪಾಯಿಂಟ್ ಜೀರೋ ಕೂಡ ಶುರುವಾಗುತ್ತೆ ಅನ್ನೋದು ನನಗೆ ಗೊತ್ತಿದೆ. ಅದು ಆಲ್ ಔಟ್ ಆಪರೇಷನ್ ಆಗಿರುತ್ತೆ. ನಾವು ಪಾಕಿಸ್ತಾನವನ್ನ ನಾಲ್ಕು ಚೂರು ಮಾಡ್ತೀವಿ. ಬಲೂಚಿಸ್ತಾನ ಪ್ರತ್ಯೇಕ ಆಗುತ್ತೆ, ಸಿಂಧುಸ್ತಾನ ಪ್ರತ್ಯೇಕ ಆಗುತ್ತೆ, ಪಾಕ್ ಆಕ್ರಮಿತ ಕಾಶ್ಮೀರ ಭಾರತವನ್ನ ಸೇರ್ಕೊಳ್ಳುತ್ತೆ. ಇನ್ನು ಬಾಕಿ ಇರೋ ಸ್ಥಾನವನ್ನ ಪಾಕಿಸ್ತಾನ ಅಂತ ಕರಿಬೋದೇ ಹೊರತು ಅದು ಒರಿಜಿನಲ್ ಪಾಕಿಸ್ತಾನ ಆಗಿ ಇನ್ನು ಇರೋದಿಲ್ಲ ಅಂತ ಹೇಳಿದ್ರು.
Operation Sindoor two point zero ಶುರುವಾಯಿತು, ನಂಗೆ ತ್ರೀ ಪಾಯಿಂಟ್ ಜೀರೋ ಕೂಡ ಆರಂಭವಾಗುತ್ತೆ ಅಂತ ಗೊತ್ತಿದೆ. ಅದು ಆಲ್ ಔಟ್ ಆಪರೇಷನ್ ಆಗಿರುತ್ತೆ. ಪಾಕಿಸ್ತಾನವನ್ನ ನಾಲ್ಕು ಚೂರು ಮಾಡ್ತೀವಿ ನಾವು. ನಾನು ಬಹಳ ಹೆಮ್ಮೆಯಿಂದ ಯಾವಾಗಲೂ ಹೇಳ್ಕೊಳ್ತೀನಿ, ಬಲೂಚಿಸ್ತಾನ ಪ್ರತ್ಯೇಕವಾಗುತ್ತೆ, ಸಿಂಧುಸ್ತಾನ ಪ್ರತ್ಯೇಕವಾಗುತ್ತೆ ಮತ್ತು ಪಾಕ್ ಆಕ್ರಮಿತ ಕಾಶ್ಮೀರ ಭಾರತದೊಂದಿಗೆ ಸೇರ್ಕೊಳ್ಳುತ್ತೆ. ಇನ್ನು ಉಳಿದಿರುವಂತ ಬಾಕಿ ಆಗಿರುವಂತ ಸ್ಥಾನ ಏನಿದೆ ಅದನ್ನು ಪಾಕಿಸ್ತಾನ ಅಂತ ಕರಿಬೋದೇ ಹೊರತು ಒರಿಜಿನಲ್ ಪಾಕಿಸ್ತಾನ ಇನ್ನಿರೋದಿಲ್ಲ.
ಇನ್ನೊಂದು ಟ್ರೋಲ್ ಆಗ್ತಾ ಇರೋ ವಿಡಿಯೋದಲ್ಲಿ ಮಾತನಾಡಿರೋ ಸೂಲಿಬೆಲೆ, ಇನ್ನು ಇಪ್ಪತ್ತೈದು ಗಂಟೆಯಲ್ಲಿ ಪಾಕಿಸ್ತಾನ ಅನ್ನೋದು ಭೂಪಟದ ಮೇಲೇನೆ ಇರೋದಿಲ್ಲ. ಯಾವ ದೇವರನ್ನ ಕರಿತಿರೋ ಕರೀರಿ, ಯಾವ ದೇಶಕ್ಕೆ ಹೋಗ್ತಿರೋ ಹೋಗಿ. ಈ ಸಮಯದಲ್ಲಿ ಪಾಕಿಸ್ತಾನ ಅಮೆರಿಕದ ಹತ್ರ ಓಡ್ ಹೋಗಿ ಭಾರತಕ್ಕೆ ಬುದ್ಧಿ ಹೇಳು ಅಂತ ಕೇಳ್ಕೊಂಡಂತೆ. ಆಗ ಪಾಕಿಸ್ತಾನ ಅಮೆರಿಕದ ಹತ್ರ ಓಡ್ ಹೋಗಿ ಬುದ್ಧಿ ಹೇಳು ಅಂತ ಕೇಳಿಕೊಂಡಿತಂತೆ. ಆಗ ಅಮೆರಿಕ ಹೇಳ್ತಂತೆ, ಅದು ಕೇಳೋಕೆ ಮನಮೋಹನ್ ಸಿಂಗ್ ಅಲ್ಲ, ಹೇಳಿದ್ದನ್ನ ಮಾಡ್ತಾನೆ, ಈ ಸಂದರ್ಭದಲ್ಲಿ ಬಿಟ್ಟು ಬಿಡು, ಬಚಾವಾಗು ಅಂತ ಅಮೆರಿಕ ಪಾಕಿಸ್ತಾನಕ್ಕೆ ಹೇಳ್ತಂತೆ. ಈ ರೀತಿ ತನ್ನದೇ ಆದ ಕಥೆಯನ್ನ ಸೂಲಿಬೆಲೆ ಹೇಳ್ತಾರೆ.
Narendra Modi ಏನ್ ಮಾಡಿದ್ರಂತೆ ಗೊತ್ತಾ?
ಒಂಬತ್ತು ಮಿಸೈಲ್ ಲಾಂಚರ್ಗಳನ್ನ ಪಾಕಿಸ್ತಾನದ ಕಡೆ ತಿರುಗಿಸಿ ಹೇಳಿದ್ರಂತೆ, ಇಪ್ಪತ್ನಾಲ್ಕು ಗಂಟೆಯಲ್ಲಿ ಅಭಿನಂದನ್ ಬಂದ್ರೆ ಸರಿ, ಇಲ್ಲ ಅಂದ್ರೆ ಇಪ್ಪತ್ತೈದನೇ ಗಂಟೆಯಲ್ಲಿ ಭೂಪಟದಲ್ಲಿ ಪಾಕಿಸ್ತಾನ ಇರಲ್ಲ, ಯಾವ ದೇವರನ್ನ ಕರಿತಿರೋ ಕರೀರಿ, ಯಾವ ದೇಶಕ್ಕೆ ಹೋಗ್ತಿರೋ ಹೋಗಿ ಅಂತ. ಮಿತ್ರ, it happen. ಅಮೆರಿಕಾದ ಹತ್ರ ಹೋಯ್ತು ಪಾಕಿಸ್ತಾನ. ನೋಡಿ ಏನಂತಾರೆ Narendra Modi, ನಮ್ಮ ಮೇಲೆ ದಾಳಿ ಮಾಡ್ತಾರಂತೆ. ಅಮೆರಿಕ ಏನಂತಂತೆ ಗೊತ್ತಾ? ಅದು ಮನಮೋಹನ್ ಸಿಂಗ್ ಅಲ್ಲ ಮಾಡ್ತಾನೆ ಹೇಳಿದ್ದು, ಬಿಟ್ಟು ಬಿಟ್ಟು ಗೌರವ ಉಳಿಸ್ಕೊಳ್ಳಿ ಅಂತ.
ಯಾರಿಗೂ ಕೂಡ ತಿಳಿದೇ ಇರೋ ವಿಚಾರವನ್ನ ತಮಗ್ ಬೇಕಾದಂತೆ ಸೃಷ್ಟಿ ಮಾಡಿ ಮಾಹಿತಿಯನ್ನ ನೀಡೋ ಸೂಲಿಬೆಲೆ ನಿಜಕ್ಕೂ ಮೋದಿ ಅವರ ಮರ್ಯಾದೆಯನ್ನ ಹರಾಜು ಹಾಕ್ತಾ ಇದ್ದಾರೆ. ಎರಡೂ ದೇಶಗಳ ಮಧ್ಯೆ ಕದನ ನಡೀತಾ ಇದ್ದಾಗ ಮಿಲಿಟರಿ ಸೀಕ್ರೆಟ್ ಅನ್ನ ಬಯಲು ಮಾಡ್ತಾರೆ, ಧರ್ಮಗಳನ್ನ ಎತ್ತಿ ಕಟ್ತಾರೆ, ಪ್ರಧಾನಿಗಳು ಹೇಳದೇ ಇರೋ ವಿಚಾರವನ್ನ ಸೂಲಿಬೆಲೆ ಹೇಳ್ತಾರೆ. ಆಪರೇಷನ್ ಸಿಂಧೂರ ನಡೀತಾ ಇದ್ರೆ ಅದಕ್ಕೆ operation Sindoor two point zero, three point zero ನಡೆಯುತ್ತೆ ಅಂತ ಹೇಳ್ತಾರೆ. ಇಪ್ಪತ್ತೈದು ಗಂಟೆಯಲ್ಲಿ ಪಾಕಿಸ್ತಾನವೇ ಇರಲ್ಲ ಅಂತ ಹೇಳ್ತಾರೆ. ಒಟ್ನಲ್ಲಿ ಜನರ ದಾರಿ ತಪ್ಪಿಸೋ ಮೋದಿ ಮಾನವನ್ನ ಹರಾಜು ಹಾಕೋ ಕೆಲಸವನ್ನ ಸೂಲಿಬೆಲೆ ಮಾಡ್ತಾ ಇದ್ದಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.